ಲೇ ಕಾಮಾಕ್ಷಿ, ಕಾಮಾಕ್ಷಿ, ಓ ನಿಂಗಮ್ಮ ಬಮ್ಮ, ಏನ್ ಬಂದರು ಯಾಕವ ನಿನ್ ಮನೇಲಿ ಕುತ್ಕೊಂಡು ಉಣ್ಣಕ್ ಬಂದಿದ್ದ ನಾನು ಕರಿತಿದ್ಯಲ್ಲ ನೀನು? ಅಲ್ಲ, ನೀವು ಈ ತರ ತಟ್ಕುಲ್ ಜನ ಅಂತ ಗೊತ್ತಿತ್ತಿಲ್ಲ ಕಲೆ. ನಿಮ್ಮ ಅವ್ವನ ಮೇಲೂ ನನಗೆ ಕೋಪ ಇತ್ತು, ನಿನ್ನ ತಂಗಿ ಮೇಲೆ ನನ್ಗೆ ಕೋಪ ಇತ್ತು. ಆದ್ರೆ ನಿನ್ನ ಮೇಲೆ ನನಗೆ ಒಂದು ಒಳ್ಳೆ ಅಭಿಪ್ರಾಯ ಇತ್ತು. ಅಯ್ಯೋ ಒಳ್ಳೆ ಹೆಣ್ಣು ಇದು, ತಟ್ಕುಲ ಮಾಡಕ್ಕಿಲ್ಲ, ಒಂದು ಆರ್ಕೋದಲ್ಲ ಮೂರ್ಕ್ ಬಂದಿದ್ದಲ್ಲ ಒಳ್ಳೇದು ಅಂತ. ನಾನು ನಮ್ಮ ಮನೆ ಜನ ನಾನು ಎಷ್ಟು ಇದು ಮಾಡಿದ್ನು. ಅಲ್ಲ, ಈ ಹೆಣ್ಣಂಗೆ ಬುದ್ಧಿ ಕಲ್ತ್ಕೊಂಡಿದ್ರೆ ಹೆಂಗ್ ಬಾಟ ಮಾಡ್ಕೊಂಡು ಹೋಗೋದಾಗಿತ್ತು ಅಂತ. ಆದ್ರೆ ನೀನು ಈ ತರ ತಟ್ಕುಲ್ ಕಲ್ತಿದ್ದೆ ಅಂತ ನಂಗೆ ಗೊತ್ತಿತ್ತಿಲ್ಲ ಕಲೆ. ಏ ಅಮ್ಮ, ಇದೇನಮ್ಮ ಹಿಂಗಂತೀಯ? ನಾನು ನಮ್ಮ ಮದ್ದೆ ಏನ್ ಮಾಡಿದಿ? ಅಲ್ಲ ಕಣ್ಲೆ, ಏನ್ ಮಾಡಿದಿ ಅಂತ ನಿಂಗೆ ಗೊತ್ತಿಲ್ವಾ? ನಿಜ ಹೇಳು ನೀನು. ನೀನು ನಿನ್ ತಂಗಿ ನಂಬರ ನವ್ಯ ನೀನು ಕೊಟ್ಟಿಲ್ವಲ್ಲ? ನೀನು ಕೊಟ್ಟಿಲ್ಲ ನೀನು? ಅಯ್ಯೋ ಅಮ್ಮ, ತಪ್ಪು ತಿಳ್ಕೊಬೇಡ ಕಣಮ್ಮ. ಅದೇ ಶನಿವಾರ ದಿವಸ ಬಂದಿದ್ಲಲ್ಲ ನೆನೆ ದಿವಸ ಹೆಣ್ಣು, ಆ, ದೊಡಮ್ಮ ಅಮ್ಮನ ಕೊಟ್ಟು ಮಾತಾಡಬೇಕು, ಒಂಚೂರು ಫೋನ್ ನಂಬರ್ ಕೊಡಿ ದೊಡಮ್ಮ ಅಂತ ಅಂತ. ಅಲ್ಲ ಕಣ್ಣಿಂಗಮ್ಮ, ಅಷ್ಟೊಂದು ಆಗ್ಯಾರ್ಕೊಂಡು ಕೇಳಿದಾಗ ಯಾರು ತಾರೆ ಮನ್ಸು ನಂದೇನು ಕಲ್ರು ದೈವ. ಅಯ್ಯೋ ಬಿಡು, ಅವಕ್ಕೂ ತಾಯಿನ ಆಸೆ ಇರ್ತದೆ, ಮಾತಾಡ್ಲಿ ಅಂದ್ಬಿಟ್ಟು ಕೊಟ್ಟೆ ಕಣಮ್ಮ. ಕೊಟ್ಟಿರೋದು ನಿಜ ಇಲ್ಲ ಅಂತ ನಾನು ಹೇಳಕ್ಕಿಲ್ಲಮ್ಮ, ಕೊಟ್ಟಿರೋದು ನಿಜವೇ. ಇವತ್ತು ಅನ ಉಣ ಬಯಲಿ ಇಲ್ದೋದೆಲ್ಲ ನಾವು ಮಾತಾಡ್ಬಿಡ್ದಮ್ಮ, ಕೊಟ್ಟಿರೋದು ನಿಜವೇ ಅಮ್ಮ, ಸರಿಯಾ? ಅದಕ್ಕೆ ಏನು ಅದನ್ನ ಹೇಳುದ್ಲ ಹೇಳುದ್ಲಮ್ಮ, ಹಿಂಗೆ ನಂಬರ್ ನಮ್ಮ ದೊಡ್ಡ ಮನೆ ಕೊಡ್ತು ಅಂತ ಹೇಳುದ್ಲ. ಏನು ಹೇಳೋದು? ಹೋಗವಳೆ ಹೋಗಳೆ ಕಣವ. ಆ ಹೋಗಿದಳು ಎಲ್ಗಮ್ಮ? ಆ ಎಲ್ಗೋಗಿದಳು? ಯಾಕೆ ಮಳ್ಳಿ ಹಂಗೆ ಮಾತಾಡ್ತಾ ನೀನು? ನಮ್ಗುವೆ ಮಾತುಗಳು ಸರ್ ಸರಿಯಾಗಿ ಬಂದ್ಬಿಡ್ತಾ. ನಾನು ಭಾಳ ಕೆಟ್ಟ ಮುಡೆ ನಾನು, ಸರಿಯಾ? ಹಾ, ನಿಮ್ಮ ಮಳ್ಳಾಟ ಗಿಲ್ಲಾಟ ನಮ್ಗೆ ಗೊತ್ತಾಗಿಲ್ಲ ಅನ್ಕೋಬೇಡ. ಇದೇನು ಹಿಂಗೆ ಹೇಳ್ತಾ ಇದೀನಿ ನೀನು? ಮಳ್ಳಾಟಗಳೇ ನನ್ಗೆ ಅರ್ಥ ಆಯ್ಕಿಲ್ಲ ಅನ್ಕೊಬಿಟ್ಟಿದ್ದೀನಿ ನೀನು. ಆ, ಏನ್ ಹಿಂಗ್ ಮಾತಾಡಿ? ನಾನೇ ನಮ್ಮ ಮರ್ದೆ ನಂಬರ್ ಕೊಟ್ಟೆ ಅಂತ ನಾನೇ ಹೇಳ್ತಾ ಇಲ್ವಾ? ಎಲ್ಗೋಗಿದಳು ಎಲ್ಗೋಗಿದಳು? ನೀನು ಫೋನ್ ಮಾಡಿದ್ಲು ನಿನ್ ತಂಗೆ ಬಂದವಳೆ ಇಲ್ಲಿ ಅಂತ. ಅಮ್ಮ ಹೋಗಿದಳ ನವ್ಯ ಅಲ್ಗೋಗಿದಳ ಅಂಕಲೇ? ಏ ಗೊತ್ತಿಲ್ಲ ನಿನಗೆ? ಫೋನ್ ಮಾಡಿದ್ರು ನಿಮ್ಮವ್ವ? ಫೋನ್ ಮಾಡಿದ್ರು ಹೇಳು, ಬಂದು ಕರ್ಕೊಂಡು ಹೋಗೋಳ ಸ್ಕೂಲ್ ತವಿಂದವ ಗೊತ್ತಾ? ನಿಮ್ ತಂಗಿ ಬಂದು ಕರ್ಕೊಂಡು ಹೋಗಿರೋದು, ಅದು ಎಲ್ಲಿ ಕರ್ಕೊಂಡು ಹೋದ್ಲು, ಅದು ಯಾವ ಮಟ್ಟಕ್ಕೆ ಆರ್ಸ್ಕೊ ಹೋದ್ಲು ಗೊತ್ತಿಲ್ಲ. ಬೆಣ್ಣ ಕರ್ಕೊಂಡು ಹೋಗೋಳೆ ತಾಯಿ, ಹೋಗಳು ಹೋಲಿ. ಇವತ್ತು ಇರೋ ವಿಷಯ ಹೇಳ್ಬಿಡ್ತೀನಿ ನೋಡ್ಕೊ ನಿನ್ಗೆ. ಅಲ್ಲ ಕಣಮ್ಮ, ಈ ಬುದ್ಧಿ ಯಾಕಮ್ಮ ಕಲ್ತಿದರು, ಈಗ ಯಾಕಮ್ಮ ಹೋಯ್ತು ಹೆಣ್ಣು? ನಾನೇ ಹೇಳಿವ್ನಿ, ಬೇಡ ಕಣವ, ನಿಮ್ಮಪ್ಪ ಒಳ್ಳೇದು, ಸುಮ್ಮನೆ ತುಂಬುದ್ ಮನೇಲಿ ಇದೆಯಾ ಅಚ್ಚುಕಟ್ಟಾಗಿ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ, ಹೋಗೋದು ಬೇಡ ನೀನು, ಎಲ್ಲಿಗೂ ಹೋಗ್ಬೇಡ ನೀನು. ಆ, ನೀನು ಬೇಕಾದ್ರೆ ಫೋನಲ್ಲಿ ಮಾತಾಡ್ಕೊ, ನಿಮ್ಮ ಮನೇಲಿ ನೀನು ಇರು ನಿಮ್ಮದಾಗಿ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ ನಿನ್ನ ಅಂತ ನಾನೇ ಹೇಳಿನಿ ಕಣಮ್ಮ. ಖುದ್ದಾಗಿ ನಾನೇ ಮಾತಾಡ್ದೆ. ಅಲ್ಲ ಕಣಮ್ಮ, ಇದು ಯಾಕಮ್ಮ ಹೋಯ್ತು ಅಲ್ಲಿಗೆ? ಯಾಕೆ ಹೋಯ್ತು? ನಾವೇನು ಚೆನ್ನಾಗಿರೋ ಮಕ್ಕಳನ್ನ ಅದ್ಗೆಡ್ಸಕ್ಕೆ ನಮ್ಗೇನು ಆಸೆ ಅಮ್ಮ? ಹೇಳ್ತೀಯಲ್ಲ ನೀನು? ಹೆಂಗೋ ತುಂಬು ಸಂಸಾರದಲ್ಲಿ ನನ್ನ ತಂಗಿ ಮಕ್ಕಳು ಚೆನ್ನಾಗವೆ, ನಾನು ಅದನ್ನೇ ಹೇಳ್ತೀನಿ, ಅಷ್ಟು ಚೆನ್ನಾಗಿ ನೋಡ್ಕೊಂಡದೆ. ಅಯ್ಯೋ ಅಂತೆ ಮನೇಲಿ ಇರೋಕ್ಕಾಗ್ದರೆ ನೀನು ಹಿಂಗೆ ಇನ್ನೊಬ್ರು ಕಟ್ಕೊಂಡು ಹಿಂಗೆ ಹೋದಲ್ಲ ನೀನು, ನೀನು ಸರಿಯಾಗಿ ನೀನು ಬುದ್ಧಿ ಕಲ್ತಿರೋದು ಅಂದ್ಬಿಟ್ಟು ನನ್ನ ತಂಗಿಗೆ ನಾನೇ ಎಷ್ಟೋ ಸತಿ ಉಗಿತೀನಿ ಕಣಮ್ಮ. ನನ್ನ ತಂಗಿ ಅಂದ್ಬಿಟ್ಟೆ ನಾನು ಮುಚ್ಕೊಳಕ್ಕಿಲ್ಲ, ಹೇಳ್ತೀನಿ ಕೇಳ್ಕೊಬಿಟ್ಟು ನೀನು. ಅಂಥದ್ರಲ್ಲಿ ಇದೇನಮ್ಮ ಹಿಂಗಂತೀಯ ನೀನು? ಅವಳೆಕಮ್ಮ ಹೋಗಿದಳು ಅಂತ ನೋವೇನಾಗಿತ್ತು ನಿಮ್ಮ ಮನೇಲಿ? ನಾನು ಕಣ್ ಮಾಡ್ಕೊಂಡು ನೀವು ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ, ಏನಾಗಿತ್ತಮ್ಮ, ಯಾಕಮ್ಮ ಹೋದ್ಲು? ನಿಜಕ್ಕೂ ಅಮ್ಮ ಬಂದ್ಲು ಬಂದೋಳು ಯಾವತ್ತು ನನ್ನ ಮನೆ ಒಳಗೆ ಕಾಲೇ ಮಡಗಿತಿಲ್ಲ ಅವಳು ಇಷ್ಟು ವರ್ಷ ಆದ್ರೂ. ನಾವೇ ಬಿದ್ದಿಲ್ಲ ಅವಳು ಸ್ಕೂಲ್ ಹೋಗ್ಬೇಕಾದ್ರೆ ಕುಂತಿರು ಜಗ್ಲಿ ಮೇಲೆ ನಮ್ಮ ಕಡೆ ತಿರುಗೂ ನೋಡ್ತಿತ್ತಿಲ್ಲ. ನಾನೇ ನವ್ಯ ಬವ್ವ ಊಟ ಗೀಟ ಮಾಡು, ಆಮೇಲೆ ಚಿನ್ನು ಕಿರಿಯವಳು ಅಂತ ಅವಳತ್ತು ನಮ್ಮ ಮನೆ ದಿಕ್ಕ ಇಲ್ಲಿ ಗಂಟು ತಿರುಗಿ ನೋಡಕ್ಕಿಲ್ಲ. ಇವಳೇನಾರು ಇಸ್ಕೂ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾನು ಜಗ್ಲಿ ಮೇಲೆ ಕುಂತಿದ್ದಾಗ ಅವ ಬವ್ವ ಗಿವ್ವ ಅಂತಂದ್ರು ನಾನು ಅವಳು ನಂದಿಕನು ನೋಡ್ತಿತ್ತಿಲ್ಲಮ್ಮ. ಈಗೀಗ ಈಗ ಒಂದು ತಿಂಗಳಿಂದನೂ ಹೋಯ್ತಾ ಬತ್ತಾ ನಗಾಡೋಳು ಅಷ್ಟೇ, ನನ್ನ ಮನೆ ಒಳಗೆ ಕಾಲ್ನೂ ಮಡಗಿತಿಲ್ಲಮ್ಮ. ಅವತ್ತೇ ಅವತ್ತೇ ಅವಳು ಮನೆ ಒಳಗೆ ಅನ್ಕ ಬಂದಿದ್ದು ಶನಿವಾರ ದಿವಸ. ಬಂದೋಳು ಬಂದೋಳು ದೊಡಮ್ಮ ಅಮ್ಮನ ನಂಬರ್ ಕೊಡಿ ಅಂದ್ಲು. ಹಂಗಂದಿದ್ಕೆ ಇದು ಯಾಕವ ಯಾವತ್ತೂ ಇಲ್ದೋದಳು ಅಂದೆ, ಯಾಕೋ ಮಾತಾಡ್ಬೇಕು ಅನಿಸ್ತದೆ ಅಂದ್ಲು. ಅದಕ್ಕೆ ನಮ್ಮಂಗೆ ಅಲ್ವಾ ಇವತ್ತು ನಮ್ಮ ಅವ್ವನಿಗೆ ಒಂದು ದಿವಸಕ್ಕೆ ಒಂದ್ಸತಿ ನಾನು ಫೋನ್ ಮಾಡಿ ಮಾತಾಡ್ತೀನಿ ನಾನು, ಹಂಗೆ ಅಲ್ವಾ ಇವಳಿಗೂ ಆಸೆ ಇರ್ತದೆ ಅಂದ್ಬಿಟ್ಟು ನಮ್ಮ ಮಕ್ಳಂಗೆ ಅಲ್ವಾ ನಮ್ಮ ಮಗಳೇ ಅಲ್ವಾ ಇವಳು ಅಂದ್ಬಿಟ್ಟು ನಾನು ಮಾತಾಡ್ಕವ ಅಂದ್ಬಿಟ್ಟು ನಾನು ನಂಬರ್ ಕೊಟ್ಟಿದ್ದು ದಿಟಾಮ. ಅವಳು ಒಯ್ತೀನಿ ಬಿಡ್ತೀನಿ ಅಂತ ನಾನು ಕೊಟ್ಟು ಏನೂ ಹೇಳಿಲ್ಲ. ನಾನೇಕಮ್ಮ ಬುದ್ಧಿ ಕಲೇನೆ ಇಲ್ಲಿಂದಲ್ಗೆ ಇಲ್ಲಿಂದಲ್ಗೆ ಹತ್ಸಕೂತಿದ್ದೆ ನಾನು ತಂದಕಕ್ಕೆ. ಹಾಂ ನಾನೇಕಮ್ಮ ನಾನೇ ಬುದ್ಧಿ ಹೇಳ್ತೀನಿ, ಹೆಂಗೋ ತುಂಬ ಸಂಸಾರದಲ್ಲಿ ಇದೆಯವ, ಅಚ್ಚುಕಟ್ಟಾಗಿ ನಿಮ್ಮದೇ ಹೋಗೋದ್ ಕಲಿ ನೀನು, ಇವೆಲ್ಲ ಬೇಡ ಕಣ್ಣವ್ವೆ ಅಂತ ನಾನೇ ಹೇಳ್ಕೊಟ್ಟಿನಿ ನಾನು. ಅಷ್ಟು ಬಿಟ್ರೆ ಹೋಗು ಗೀಗು ಅಂತ ನಾನು ಹೇಳುವಿಲ್ಲ ಅಮ್ಮ. ನನ್ನ ತಂಗಿನೂ ನನಗೆ ಫೋನ್ ಮಾಡಿಲ್ಲ, ನಾಳೆ ಆಲೆ ಮೂರ್ನಾಲ್ಕು ದಿವಸ ಆಗದೆ ಅವ್ಳು ಬಂದು ಕರ್ಕೊಂಡು ಹೋಗಿರೋದು ಗೊತ್ತಿಲ್ಲ ಕಣಮ್ಮ. ಯಾಕೆ ಕರ್ಕೊಂಡು ಹೋಗಂತ ಅವಶ್ಯಕತೆ ಏನಿತ್ತು? ಹೆಣ್ಣು ಅಷ್ಟೇ ಅಷ್ಟು ಚೆನ್ನಾಗಿದ್ದಿದ್ದು ಈಗ ಯಾಕಮ್ಮ ಹೋಯ್ತು? ಯಾಕೆ ಹೋಯ್ತು? ಇಲ್ಲೇ ಸ್ಕೂಲ್ ಸೇರ್ಕೊಂಡಿರ್ತಾನೆ, ಓದ್ಬೇಕು ತಾನೆ. ಹಾಂ ಯಾಕೆ ಹೋದ್ಲು ಇವಳು? ಬುದ್ಧಿ ಇಲ್ವ ಇವಳಿಗೆ? ಅಯ್ ಏ ಹೇಳ್ತೀನಿ ಕೇಳ್ಕೊಬಿಡು, ನಾವು ನಮ್ಮ ಮನೆ ಮರುವದಿಯೇ ಕಳ್ಕೊಬೇಡ್ದು ಅಂದ್ಬಿಟ್ಟು ತಾಯಿ ನಾವು ಒಬ್ರು ಕೊಟ್ಲು ಉತ್ತರ ಬಿಟ್ಟು ನಾವು ಹೇಳಿಕ್ಕಿಲ್ಲ. ಇವತ್ತು ಹೇಳ ಪರಿಸ್ಥಿತಿ ಬಂದದೆ, ನಿನ್ ಕುಟ್ಟಿ ಹೇಳ್ತೀನಿ ಕೇಳ್ಕೊ. ಅಲ್ಲೇ ಹಳ್ಳಿ ಕಟ್ಟೆ ತಾವು ಅಯ್ಯೋ ಚಿಕ್ಸಿದ್ದ ಚಿಕ್ಸಿದ್ದ ಇಲ್ವಾ? ಹ್ಞೂ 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 ಅವ್ನ ಮಗ ಇವ್ನು ಸರತು ಅಂತ ಸರ್ದವನಿದ್ದಾನಂತಲ್ಲ ಸರ್ಬತ್ತು. ಹ್ಞೂ ಒಯ್ದ ಆ ಆ ಸರ್ಬಾತ ಇವಳು ಪ್ರೀತಿಸ್ತಾ ಇದ್ದಾಳಂತೆ ನಿನ್ ತಂಗಿ ಮಗಳು. ಆ ಅಲ್ಲ ಕಣಮ್ಮ, ಏನಮ್ಮ ಹೆಣ್ಣಿಗೆ ಕೇಳಿ ಬಂದಿರೋದು? ಈ ವಯಸ್ಸಿಗೆ ಈ ಬುದ್ಧಿ ಕಲ್ತಾರಮ್ಮ ಮಕ್ಕಳು. ಕೇಳಿ ಬಂದಿರೋದಕ್ಕೆ ಕೇಳಿ ಬಂದಿರೋದಕ್ಕೆ ಕಣಮ್ಮ ಹಿಂಗೆ ಹೊಟ್ಟೆ ಉರ್ಸ್ತಾ ಇರೋದು. ಕೇಳಿ ಬಂದಿರೋದಕ್ಕೆ ಹೊಟ್ಟೆ ಉರ್ಸಿ ನಮ್ಮ ನಮ್ಮ ಹೊಟ್ಟೆ ಉರ್ಸಿ ಹೊಟ್ಟೆ ಕರ್ತಾ ಇರೋದು. ಯಾವ ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತಾಳೆ ಗೊತ್ತಾ ಮನೆ ಒಳಗೆ? ಒಂದು ತಿನ್ನಂಗಿಲ್ಲ, ಒಂದು ಉಣ್ಣಂಗಿಲ್ಲ, ಆ ಥರ ಎಲ್ಲ ನನ್ನ ಹೊಟ್ಟೆ ಉರ್ಸ್ಕೊಂಡು ಆ ಅವಳನ್ನ ಕಣ್ಣಲ್ಲಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾದೀವಿ ನಾವು. ಏನಾರು ಓಡ್ಗಿಡ್ ಹೋಗ್ಬಿಟ್ರೆ ಏನಪ್ಪ ಮಾಡೋದು ಅಂದ್ಬಿಟ್ಟು ಅವ್ರ ಮನೆಗೂ ಹೋಗಿ ಹೇಳ್ಬಿಟ್ಟು ಅವ್ರ ಅವ್ನಿಗೂ ಹೇಳ್ಬಿಟ್ಟು ಬಂದೆ ಒಪ್ಸ್ಬಿಟ್ಟು ಹಿಂಗೆ ಮಾಡೋ ನಿನ್ನ ಮಗ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಅವನಿಗೆ ತಲೆಗೆಡಿಸ್ತಾನೆ. ನಾಳೆ ದಿವಸಕ್ಕೆ ಏನಾರು ಹೆಚ್ಚು ಕಮ್ಮಿ ಆದ್ರೂ ಯಾವ ಜವಾಬ್ದಾರಿ ಇಲ್ಲ ಅಂತ ನಾನು ಅಷ್ಟು ಬಗೆಯಿಂದ ಹೇಳ್ಬಿಟ್ಟು ಬಂದೆ ಗೊತ್ತಾ. ಈಗ ನೋಡಿದ್ರೆ ಇವಳು ಅವನ ಜೊತೆ ಪಣ್ಣ ಆರಳೆ ಅಲ್ವಲೇ. ಹೋಗ್ರಿ ಅವ್ವ ಮಕ್ಕಳ ದೂರ ಮಾಡಂತ ಅನ್ನೋದು ಕರ್ಮ ನಮಗೆ ಬೇಡ. ನೋಡವ ಕಾಮಾಕ್ಷಿ, ನಿನ್ನ ಮಗ ನಿನ್ನ ತಂಗಿ ಹಂಗೆ ಇವತ್ತು ಕರ್ಕೊಂಡು ಹೋಗಿದ್ದಳು ಹಂಗೆ ಇರ್ಸ್ಕೊಳ್ಳಿ. ಅವಳು ಇರ್ಸ್ಕೊಳಕಾರು ಇರ್ಸ್ಕೊಬೋದು, ಇಲ್ಲ ಯಾವನಾರು ಜೊತೆ ಮಾಡಿ ಓಡಿಸ್ಬೋದು. ಇವತ್ತು ಅವಳು ಓಡೋಗಿರಂಗಲ್ವಾ, ಅವ ಹೆಣ್ಣು ಕಳಿಸ್ಲಿ, ನಾವು ಬೇಡ ಅನ್ನಕ್ಕಿಲ್ಲ. ಅವ್ರು ಏನಾರು ಮಾಡ್ಕೊಳ್ಳಿ, ಅವ್ರ ಕೆಲಸ ಬಾ, ಅವ್ರಿಗೆ ಗೊತ್ತು ಹೆಂಗೆ ಮಾಡ್ಬೇಕು ಅಂದ್ಬಿಟ್ಟು. ಆ ಇನ್ಯಾವತ್ತುವೆ ಈಗ ಬೇಕು ಅಂದ್ರೆ ನಾವು ಕಂಪ್ಲೇಂಟ್ ಕೊಡ್ಬೋದು, ಹಿಂಗೆ ಕಿಡ್ನಾಪ್ ಮಾಡ್ಕೊಂಡು ಹೋಗೋಳೆ ಅಂದ್ಬಿಟ್ಟು. ಹಂಗು ನಮ್ಮ ಮಾದೇವ ನಡ್ರಿ ಕಂಪ್ಲೇಂಟ್ ಕೊಡೋದ ಅಂತಿದ್ದ. ನಾನೇ ಬೇಡ ಕಂಪ್ಲೇಂಟ್ ಕೊಡೋದು ಬೇಡ, ಏನು ಬೇಡ, ಅವ್ನು ಬೋಸ್ಲಿ. ಹಾಂ ಬೇಡ ಬೇಡ ಅವ್ಳನ್ನ ಸವಾಸ. ತಾಯಿ ನೀನು ನಂಬಕ್ಕಿಲ್ಲ, ಒಂದು ವಾರ ಹದಿನೈದು ದಿವಸದಿಂದ ಮನೆ ಜನ ನೆಮ್ಮದಿನೇ ಇಲ್ಲ ಕಣವ. ನೆಮ್ಮದಿನೇ ಇಲ್ದಂಗೆ ಆಗದೆ ತಾಯಿ ನಮಗೆ. ಇವಳಿಂದ ನೆಮ್ಮದಿ ಇಲ್ದಂಗೆ ಹಾಳಾಗದೆ ಹೋಗಳ್ತಾನೆ ಮುಟ್ಟೋಲಿ ಅಂದ್ಬಿಟ್ಟು ನಾವೇ ತಲೆ ಮೇಲೆ ಎಲ್ಲ ಒಂದು ಚಮ್ ನೀರು ಇಟ್ಕೊಂಡು ನೆಗ ಬಿದ್ದೋಗಳೆ ಅಂದ್ಬಿಟ್ಟು ಇನ್ನು ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಕಂತವಳು ಬೇಡ. ನಿನ್ ತಂಗಿ ಕರ್ಕೊಂಡು ಹೋಗಿರೋಳನ್ನ ಇರ್ಸ್ಕೊಳಕ್ಕೆ ಹೇಳು, ಜವಾಬ್ದಾರಿ ನೀನು ತಕೊ ಅಂದ್ಬಿಟ್ಟು ಹೇಳ್ಬಿಡು. ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಈಗಲೇ ಕಂಪ್ಲೇಂಟ್ ಕೊಡ್ಬೋದು, ನಾವು ಕಂಪ್ಲೇಂಟ್ನು ಕೊಡಕ್ಕೆ ಹೋಗಿಲ್ಲ, ಅವಳು ನಮ್ಗೆ ಬೇಕಾಗೂ ಇಲ್ಲ. ಇನ್ನು ನಮ್ಮ ಮನೆ ಒಳಗೆ ಅವಳು ಬೇಡಕ್ಕೂ ಬೇಡ. ನಾವೇ ಯಾ ನಿನ್ನ ತಂಗಿ ಬಿಟ್ಟು ಹೋದಾಗ ಮೂರು ವರ್ಷದವು ಎರಡು ವರ್ಷದವು ಮಕ್ಕಳು ಆಗ ತಿಕ್ಕ ತೊಳ್ದು ಮಕ ತೊಳ್ದು ಸಾಕಿ ಸಲ್ವಿತ್ಕೆ ಇವತ್ತು ಏನೋ ನಮಗೆ ಬಹುಮಾನ ಕೊಡ್ತಿದ್ದಳು. ಅವು ಮುಂಡೆ ಹಿಂಗೆ ಮನೆಯಾಗ ಬುದ್ಧಿ ಕಲ್ತ್ಕೊಂಡು ಮಕ್ಳಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ ಅಂದ್ಬಿಟ್ಟು ನಾವು ಎಲ್ಲಾನು ನಾವು ತಿಳುವಳಿಕೆ ಹೇಳ್ಕೊಂಡು ಇಲ್ಲಿ ಗಂಟು ಬಂದ್ವಲ್ಲ ನೋಡು. ಆ ಯಾಸ ಸಲ್ಸಿಗೆ ಇವಳು ಲವ್ ಮಾಡೋ ಮುಟ್ಕ ಹಾಕೋದ್ಲಲ್ಲ, ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಾಳಂತೆ. ಇವನು ಅದೇನೋ ಮೀಟಿಂಗ್ ಅನ್ಕೊಂಡು ನಮ್ಮ ಮಾದೇವ ಹೋಗ್ಬಿಟ್ಟು ಬಂದು ಹೇಳ್ತಾರನು ಖಾಲಿ ಆಳೆ ಕೊಟ್ಟಿದ್ದಳ ಕೊಟ್ಟಿದ್ದಾಳಂತೆ ಪರೀಕ್ಷೆಯಲ್ಲಿ. ಅಲಕಂತಾಯಿ ಇವಳು.
ಓದೋ ಹೋಯ್ತಾರೆ ಇವಳು ಪ್ರೀತಿ ಪ್ರೇಮ ಅನ್ಕೊಬಿಟ್ಟು ಈ ಥರ ತಲೆಗೆಡ್ಸ್ಕೊಬಿಟ್ಟು ಇವಳು ಹಿಂಗೆ ಮಾಡ್ಕೊಂಡ್ಲಲ್ಲ ಅಂದ್ಬಿಟ್ಟು ಬರೀ ಕೇಳಕ್ಕೆ ವಾರ ಹದಿನೈದು ದಿನ ಊಟ ಉಂದನೆ ಹೆಣ್ಣು ಕಾಲ ಕಳೀತು. ಏನಾದ್ರು ಹೆಚ್ಚು ಕಮ್ಮಿ ಆದಂತ ನಮಗೆ ಗಾಬರಿ ಆಯಿತು. ಆ ಇಷ್ಟೆಲ್ಲ ಆದ್ಮೇಲಿಂದ ಯಾಕೆ ತಲೆಗೆಡ್ಸ್ಕೋಬೇಕು? ಅವಳಿಗೆ ನೆಮ್ಮದಿ ಎಲ್ಲಿ ಇರ್ತದೋ ಅಲ್ಲಿ ಇರಲಿ, ಸರಿಯವ? ಅಯ್ಯೋ ಅಮ್ಮ ಸುಮ್ಕಿರು, ಅಲ್ಲಿ ಏನು ಚಂದ ನಾನೇ ಹೇಳ್ದೆ ಕಣಮ್ಮ, ಬೇಡ ಕಣವ ಇಲ್ಲಿ ನೆಮ್ಮದಿಗಿರು ನೀನು ಅಂತ. ಆಳ್ಗರಿದು ಈ ಬುದ್ಧಿ ಕಲ್ತ್ ಕಡೆದಮ್ಮ, ನನಗೆ ಇದೊಂದು ಚೂರು ವಿಷಯನೇ ಗೊತ್ತಿಲ್ಲ ಕಣಮ್ಮ. ಯಾರ ಬಾಯಲ್ಲೂ ನಾನು ಕೇಳಿಲ್ಲ ಅವ ಇದನ್ನು ಇವಳಿಗೂ ಹಿಂಗ್ ಲವ್ ಪವು ಅಂತ. ಅಲ್ಲಕಂತಾಯಿ ನಾವೇ ನಮ್ಮ ಮನೆ ವಿಷಯ ನಾವೇ ಸಾರ್ಕೊಂಡು ಕೂತ್ಕೊಳವ, ನಾವು ಯಾರಿಗೂ ಹೇಳಿಲ್ಲ ಕಣವ, ಒಬ್ರಿಗೂ ಹೇಳಿಲ್ಲ. ನಾನು ಇವತ್ತು ನಿಮ್ ನಿನ್ನ ಬಾಯಿಗೆ ನಿನ್ನ ಕಿವಿಗೆ ಆಗ್ತಾ ಇರೋದು ನಾನು. ಅವಳು ಫೋನು ಗೀನು ಅನ್ಕೊಂಡು ಅದು ಬರಿಬೇಕು ಇದು ಬರಿಬೇಕು ಅಂದ್ಬಿಟ್ಟು ಅವ್ರ ಅಮ್ಮನ ತಾವುವೆ ಅವ್ರ ಆಂಟಿ ತಾವುವೆ ಫೋನ್ ಇಸ್ಕೊತಿದ್ಲು, ಲತನ್ ತಾವು ರಶ್ಮಿನ್ ತಾವುವೆ ಸಿಗಾಕಬಿಟ್ಟಾಳೆ ಫೋನಲ್ಲಿ ಮಾತಾಡಾಗ. ಅವರು ಕೊಡೋದು ಬಿಟ್ಬಿಟ್ರು. ಯಾವಾಗ ಕೊಡೋದು ಬಿಟ್ಬಿಟ್ರು ಇವಳಿಗೆ ಇನ್ನು ದೂರ ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಅವತ್ತಿಂದವೇ ನಮ್ಮ ಕೂಡ ಜಗಳ. ನಾನು ಅವನೇ ಮದುವೆ ಆಗ್ತೀನಿ, ನಾನು ಪ್ರೀತಿಸ್ತೇನೆ ಹಂಗೆ ಹಿಂಗೆ ಅನ್ಕೊಂಡು ನಿಂತಾಳೆ. ಈಗ ಮದುವೆ ಮಾಡಂಗಿದ್ದದ? ಹಾಂ ಹೇಳು, ಈ ವಯಸ್ಸಿಗೆ ಮದುವೆ ಮಾಡೋಕ್ಕಾದ ತಾಯಿ? ಹಾಂ ಹದಿನೆಂಟು ವರ್ಷ ಆಗ್ಬೇಡ್ದ? ಆತಾಗ ಆಳ್ ಬಿದ್ದು ಓಲಿ ಹದಿನೆಂಟು ವರ್ಷ ಆಗಿದ್ರೆ ಸುತ್ತ ಕಳ್ಸವು ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಅದು ಇಲ್ಲ. ಹೆಂಗವ ಮಾಡಬೇಕು ಹೇಳು, ಹೆಂಗೆ ಮಾಡಬೇಕು ಹೇಳು ಮತ್ತೆ. ಅದಕ್ಕೆ ಏನೋ ಈಗ ಸುಮ್ಮನೆ ಮಾತಾಡಿ ಏನು ಪ್ರಯೋಜನ ನಮ್ಮ ಗೋವಿಂದ ತಕ ಹೋಯ್ತದ ಮುಚ್ಚ ಕತ್ತರಿಸ್ ಹಾಕ್ಬಿಡ್ತೀನಿ ಅಲ್ಲೇ, ಅವಳು ಇರೋದೇ ಬೇಡ ಅಂದ್ಬಿಟ್ಟು. ಅದಕ್ಕೆ ಬೇಡ ಕಣಪ್ಪ, ಕತ್ತರಿಸೋದು ಬೇಡ, ಕುಯ್ಯೋದು ಬೇಡ, ಏನು ಬೇಡ, ಸುಮ್ಮನೆ ಏನು ಮಾಡಕ್ಕೆ ತಲೆಗೆಡ್ಸ್ಕೊಂಡು ಸುಮ್ಕಿರ್ಲ ಅಂದ್ಬಿಟ್ಟು ಅವನ್ನ ಸುಮ್ಮನೆ ಇರಿಸ್ಬಿಟ್ಟು ನಾವು ಬಂದಿವಿ. ನಾವು ಅವ್ರ ಸುದ್ದಿಗೆ ಇನ್ನು ಹೋಗೋಕಿಲ್ಲ, ಅವರು ನಮ್ಮ ಸುದ್ದಿಗೆ ಬರೋದು ಬೇಡ. ಒಂದು ಉರುಕ್ತು ದೊಂಕ್ತು ಅವಳು ಅವಳೇ ಜವಾಬ್ದಾರಿ ತಗೋಬೇಕು ಹೊರತು ನಮಗಲ್ಲ. ಇವಳು ಹೆಂಗೆ ಕತ್ ಕರ್ಕೊಂಡು ಹೋದ್ಲು, ಇವಳು ಹೆಂಗೆ ಕರ್ಕೊಂಡು ಹೋದ್ಲು ಅಂತ ಅವತ್ತು ಜ್ಞಾನ ಐತಿತ್ತಿಲ್ಲ ಮಕ್ಕಳು ಅಂತ. ಇವತ್ತಿಷ್ಟು ಪ್ರೀತಿ ತೋರಳು, ಅವತ್ತು ಬಿಟ್ಟು ಹೋದ್ಲಲ್ಲ, ಅವತ್ತು ಜ್ಞಾನ ಐತಿತ್ತಿಲ್ವಾ? ಹೇಳವ ಮಾತಾಡ್ ಸುಮ್ಮನೆ ನಿಂತಿದ್ಯಲ್ಲ. ಅಲ್ಲ ಕಣಮ್ಮ, ಅದು ಕೇಡ್ಗಲ್ ಬಾಯಲ್ಲಿ ಮುನ್ನಾಕ ಇದಕ್ಕೆ ಏನವ ಕೇಡ್ ಬಂದಿರೋದು? ಅಲ್ಲ ಈ ವಯಸ್ಸಿಗೆ ಹಿಂಗೆ ಬುದ್ಧಿ ಕಲ್ತ್ಕೊಂಡರಮ್ಮ, ಓದೋ ವಯಸ್ಸಲ್ಲಿ ಹಿಂಗೆ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಮಾಡ್ಕೊತ ಕೂತದಲ್ಲ. ನಾನು ಮಾತಾಡ್ತೀನಿ ಸುಮ್ಕಿರಮ್ಮ. ಲೇ ನೀನು ಮಾತಾಡೋದು ಬೇಡ ಬಿಡೋದು ಬೇಡ, ಅವಳಿಗೆ ಹೇಳ್ಬಿಡು ಅಷ್ಟೇ, ನೀನು ಬೇಡ, ಅವಳು ನಮ್ಮ ಮನೆ ಒಳಗೆ ಬರೋದು ಬೇಡ, ಕತ್ರ ಸಾಕ್ಬಿಡ್ತಾನೆ ನೀನು ಬಂದ್ರೆ. ಅವಳು ಯಾವಾಗ ನಮ್ಮ ಪಾಪ ಏನು ಕೇಳಿದ್ರು ಇಲ್ಲ ಆಗ್ತಿತ್ತಿಲ್ಲ ಕಣವ, ಏನು ಕೇಳಿದ್ರು ಪಾಪ ಅಷ್ಟು ಚೆನ್ನಾಗಿ ನನ್ನ ಮಗ ತಕೊಡ್ತಿದ್ದ. ಅಯ್ಯೋ ನನ್ನ ಮಕ್ಳಿಗೆ ಇನ್ಯಾರು ದಿಕ್ಕು ಅಂತ ಅದು ಚೆನ್ನಾಗಿ ಮಾಡೋರ್ಗೆ ಇವತ್ತು ಇವಳು ಈ ಥರ ಬುದ್ಧಿ ಕಲ್ಸ್ಬಿಟ್ಟು ಹೋದ್ಮೇಲೆ ಅವನಿಗಿಂತ ಹೆಚ್ಚಾದ್ಮೇಲೆ ಇನ್ನೇನು ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು? ಆಯ್ತು ಸುಮ್ಕಿರಮ್ಮ, ಅಲಕನಮ್ಮ ಕೇಳ್ಕೊಂಡ್ಬಿಡೋದು ಈ ಥರ ಬುದ್ಧಿ ಕಲ್ತಾರಮ್ಮ. ಅಯ್ಯೋ ಕಾಣಕನಮ್ಮ ತಾಯಿ, ನೀನೇ ಹಿಂಗೆ ಅನ್ಬೇಕಾದ್ರೆ ನನಗೆ ಹೆಂಗಾಗ್ಬೇಕು ತಾಯಿ? ನನಗೆ ಎಷ್ಟು ಸಂಕಟ ಆಗ್ಬೇಕು? ನಾವು ಇಲ್ಲಿ ಗಂಟ್ಲು ಮಾನ ಮರುದಿ ಕಳ್ಕೊಳ್ಳಿಲ್ಲ. ನನ್ನ ಮಗಳು ದೊಡ್ಡದಾಗಿ ಹನ್ನೆರಡು ವರ್ಷ ಮನೇಲಿ ಇದ್ಲು ಕಣಮ್ಮ. ನಮ್ಮ ಸುಬ್ಬನ ಮದುವೆಗೆ ಬಾ ಅಂದೆ, ಬರ್ಲಿಲ್ಲ ಅವಳು. ಇಲ್ಲ ಅಲ್ಲಿ ಗಂಡಕ್ಳು ಪಂಡಕ್ಳು ಬಂದಿರ್ತ ಮದುವೆಗೆ ಅಂದ್ಲು. ಮದುವೆಗೆ ಬರ್ಲಿಲ್ಲ ಗೊತ್ತಾ? ಹಂಗೆ ಹನ್ನೆರಡು ವರ್ಷ ಕಂಟ ಇದ್ದಿ ನನ್ನ ಮಗಳು ಮದುವೆಗೆ ಹೋದ್ಲು. ಆ ಅಷ್ಟು ನಮಗೆ ಗೌರವ ಕೊಟ್ಕೊಂಡು ಹೋದ್ವಲ್ಲ, ಇವತ್ತು ಯಾಕಿದು ಈ ವಯಸ್ಸಿಗೆ ಹಿಂಗೆ ಕೇಡ್ಗಾಲ್ ಬುದ್ಧಿ ಕಲ್ತಿರೋದು ಅಂತ ಅದೇ ಒಂದು ಯತ್ನೆ ಆಗೋಗೋದು ನಮಗೆ. ಏ ಹೇಳ್ಬಿಡದ ನಿನಗೆ ಕಿ ಮುಟ್ಸದ ಈ ಸುದ್ದಿ ಅನ್ಬಿಟ್ಟು ಬಂದೇವ. ಅದೇನು ಮಾಡ್ಬೇಕು ಮಾಡ್ಕೊಳ್ಳಿ ನೀವು. ಸರಿ ಅಮ್ಮ, ಉಗಿತೀನಿ, ಫೋನ್ ಮಾಡಿ ಏನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಸುಮ್ಕಿರಮ್ಮ. ಇಷ್ಟೆಲ್ಲ ಮಿಕ್ಕಿರ್ ಮಿಕ್ ಮಿರ್ ಮೇಲೆ ನೀವೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಇರೋಗ್ರಮ್ಮ ಸುಮ್ಮನೆ ಪಾಪ ನಿಮ್ನ ಏನು ದೂರಂಗಿದ್ದದು, ನೀವು ಸಾಕಿದಿರಿ ಮಾಡಿದಿರಿ ಮಟ್ಟಿದಿರಿ, ನಾವು ಕಣ್ಣಾರ ನೋಡಿವಿ ಅಮ್ಮ. ಇಲ್ದೋದೆಲ್ಲ ಮಾತಾಡೋದಲ್ಲ ಇವತ್ತು, ಎಲ್ಲಿ ಬಿಲ್ ನ್ಯಾಗೆ ಅಂದ್ಬಿಟ್ಟು ಎತ್ತಾಗಿತ್ತ ಉಳ್ಸೋದಲ್ಲಮ್ಮ. ನೀವು ಮಾಡಿದಿರಿ ಕಣಮ್ಮ, ನಾನು ಅದನ್ನೇ ಹೇಳ್ತೀನಿ ಇಂಥ ಚಿಂದಂತ ಗಂಡ ಅತ್ತೆ ಮನೆ ಬದುಕು ಬಳಲಿ ನೀನು ಇರ್ದಾನೆ ಓದಲ್ಲ ಅಂದ್ಬಿಟ್ಟು ನನ್ನ ತಂಗಿಗೆ ಇವತ್ತು ನಾನು ಉಗೇಳೆ ಅಮ್ಮ. ನಾನು ಹೋಗೋದ್ ಕಂಡಿದ್ದೀನಿ ಜಾಸ್ತಿ, ನಾನು ಒಯ್ಕಿಲ್ಲ, ಅವ್ರ ಬುದ್ಧಿ ನನ್ಗೆ ಹಿಡಿಯಕ್ಕಿಲ್ಲ ಅಂದ್ಬಿಟ್ಟು ನಾನು ಒಯ್ಕಿಲ್ಲಮ್ಮ. ಹೆಂಗೋ ನಾನು ನನ್ನ ಪಾಡು ನನ್ನ ಕಾಲ ಕಳ್ಕೊ ಹೋಯ್ತೀನಿ ಅಮ್ಮ. ನಾವು ಅದ್ಗೆಟ್ ಹೋಗೋದಲ್ಲ, ನನ್ನ ಮಕ್ಕಳನ್ನ ಅದ್ಗೆಡ್ತೀವಿ ಅನ್ನಂಗೆ ಇವು ಈ ಬುದ್ಧಿ ಕಲ್ತ್ಕೊಂಡು ಇವಳಿಗೆ ಹಾಕ್ಬೇಕಾಗಿತ್ತು, ಯಾಕೆ ಕರ್ಕೊಂಡು ಹೋದ್ಲಿ ಇವಳು ಅಮ್ಮ? ಈ ವಿಷಯ ಎಲ್ಲ ಅವಳು ಗೊತ್ತಿಲ್ಲ, ಗೊತ್ತಿರೋ ಅವಳು ಕರ್ಕೊ ಹೋಯ್ತಿತ್ತಿಲ್ಲ. ನಾನು ಫೋನ್ ಮಾಡಿ ಹೇಳ್ತೀನಿ ಹೋಗು. ಏನು ಹೇಳಿಯೋ ಬುಟ್ಟಿಯವ, ಇದು ನಿನ್ನ ಕಿವಿಗೆ ತಲುಪ್ಲಿ, ನಾಳೆ ದಿವಸಕ್ಕೂ ಏನು ಹೇಳ್ಬಾರ್ದು ಅಂದ್ಬಿಟ್ಟು ನಿನಗೆ ಹೇಳಿವಿ, ಅದು ಏನು ಬೇಕು ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.